ते रश तुम्ही गोविंदा गोविंदा कन जाता असं सिलिंग बी देखनी का करेल असतानी निदान ती निदान
ವೆಂಕಟರಮಣ ಗೋವಿಂದ ಗೋವಿಂದ. ಇದು ತಿರುಮಲದಲ್ಲಿರುವ ವೆಂಕಟೇಶ ದೇವರ ದೇವಸ್ಥಾನದ ಒಂದು ಪ್ರತ್ಯರೂಪ. ಇಲ್ಲಿ ನೀವು ನೋಡ್ತಾ ಇರುವಂಥದ್ದು ಮೂಲ ವೆಂಕಟೇಶ ದೇವರ ವಿಗ್ರಹ ಅಲ್ಲ, ಕಿಂತು ಟಿ ಟಿ ಡಿಯವರು ವೆಂಕಟೇಶ ದೇವರ ದೇವಸ್ಥಾನದಂತೆ ಮರು ನಿರ್ಮಾಣ ಮಾಡಿದಂತಹ ಒಂದು ವೆಂಕಟೇಶ ದೇವರ ದೇವಸ್ಥಾನ.
ಸಿಲಿಂಗ್ आता लाईव्ह तिरुपतीन देवने देखा हमने मधमा जावन परमिशन दियो छे।
ತಿರುಮಲದಲ್ಲಿ ಎಷ್ಟೋ ಬಾರಿ ನಮ್ಮನ್ನು ಮುಂದೆ ನೂಕಿ ಬಿಡ್ತಾರೆ.
स्वामीनो अनुग्रह तुम्ही भी दर्शन सारो।
ಆ ನೂಕಿ ಬಿಟ್ಟಂತಹ ಸಂದರ್ಭದೊಳಗೆ ಅಕ್ಕಪಕ್ಕದಲ್ಲಿ ಏನಿದೆ, ಜಯ ವಿಜಯರಿದ್ದಾರೆ, ಬಾಗಿಲುಗಳು ಹೆಂಗಿದೆ, ಇದೆಲ್ಲ ನೋಡಲು ನಾವು ನೆನಪಾರ್ಬಿಡ್ತೇವೆ. ಆದರೆ ಈ ವಿಡಿಯೋದಲ್ಲಿ ಈ ದೇವಸ್ಥಾನ ಸರಿಯಾಗಿ ತಿರುಮಲದಲ್ಲಿರುವ ವೆಂಕಟೇಶ ದೇವರ ದೇವಸ್ಥಾನದಂತೆ ಇದೆ.
नातरुकुना सामने दर्शन देवान देसे आता नाक मधमा जातील गीसा
ಏಳು ಬಾಗಿಲುಗಳಿಂದ ದೂರದಿಂದ ನಮಗೆ ದರ್ಶನವಾಗ್ತದೆ. ಈಗ ನಾವು ದಾಟಿದ್ದು ಒಂದನೆಯ ಬಾಗಿಲನ್ನು.
ಲೈಟ್ ಒಳಗ್ ತುಲಿಗೀಸ ದೇವಸ್ಥಾನ ಮಧ್ಮ जाती असे ದೇವ ಸಮರ ಸಂಬರ ಪ್ರತ್ಯಕ್ಷ ಏಕನು ಬ್ರೇಸ್ಕುಲಾಕ್ ತುಲಿಗೀಸ
ಇಷ್ಟು ದಿನ ನೀವೆಲ್ಲರೂ ಹೋಗಿ ಏನು ದರ್ಶನ ಮಾಡ್ಕೊಳ್ತಿದ್ರಿ, ಅದು ಮೂಲದ ಮೊಟ್ಟ ಮೊದಲ ಬಾಗಿಲ. ಸೊ ಆ ಮೊಟ್ಟ ಮೊದಲ ಬಾಗಿಲಿಂದ ಒಂದು ಬಾಗಿಲನ್ನು ದಾಟಿಕೊಂಡು ಹೀಗೆ ನಾವು ಮುಂದೆ ಬಂದ್ವಿ ಅಂತಂದರೆ ಎರಡನೇ ಬಾಗಿಲು, ಮೂರನೇ ಬಾಗಿಲು.
दोन दाटाही आता आणि एक दाटवा।
ಸೊ ಮೂರನೇ ಬಾಗಿಲಲ್ಲಿ ನಾವು ಬಂಗಾರದ ಕಟಾಂಜನವನ್ನು ನೋಡ್ತೇವೆ. ನಾಲ್ಕನೇ ಬಾಗಿಲು. ಮುಂದೆ ಸರಿತಾ ಹೋದ್ವಿ ಅಂತಂತಂದರೆ ಆ ವೆಂಕಟೇಶ ದೇವರ ಮೂಲ ವಿಗ್ರಹ ನಮ್ಮ ಕಣ್ಣಿಗೆ ನೋಡ ಸಿಗ್ತದೆ.
देखो लाइफ टाइम एक टाइम ऐसे दर्शन सारनो ते सारनो।
ಐದು, ಆರು ಹಾಗೂ ಏಳು ಈ ರೀತಿಯಾದಂತಹ ಒಂದು ಗರ್ಭಗೃಹದ ನಿರ್ಮಾಣ ಇದು ತಿರುಮಲದಲ್ಲಿ ಇರ್ತದೆ. ಆದ್ದರಿಂದ ದರ್ಶನ ಮಾಡಿಕೊಳ್ಳುವಂಥವರು ವಿಶೇಷವಾಗಿ ಬಹಳ ದೂರದಿಂದ ವೆಂಕಟೇಶ ದೇವರನ್ನು ನೋಡುವುದರಿಂದ ಹತ್ತಿರದಲ್ಲಿ ವೆಂಕಟೇಶ ದೇವರು ಯಾವ ರೀತಿಯಾಗಿ ಕಾಣ್ತಾರೆ ಅಂತನ್ನುವುದನ್ನು ಈ ಒಂದು ತಿರುಪತಿಯ ಪ್ರಾತ್ಯಕ್ಷಿಕೆಯಲ್ಲಿ ನೀವು ನೋಡ್ತಾ ಇದ್ದೀರಿ.
देखो मधमा नौ छे देवस्थान मधमा इको नजीक ती आम्ही दर्शन सारेले सस्तानी। श्रावण मासनो तुम्ही भी देवने देवनु दर्शन भी कना।
ವೆಂಕಟೇಶ ದೇವರ ಈ ಮೂಲ ವಿಗ್ರಹದ ದರ್ಶನವನ್ನು ನೀವು ಮಾಡಿಕೊಳ್ತಾ ವಿಶೇಷವಾಗಿ ಆ ವೆಂಕಟೇಶ ದೇವರ ಸ್ಮರಣೆಯನ್ನು ಮಾಡಿ ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಲಂ. ಕಲ್ಯಾಣವನ್ನು ಅದ್ಭುತ ಗಾತ್ರದಲ್ಲಿ ಮಾಡಿ ಮನಸ್ಸಿನಲ್ಲಿ ಸ್ಥಿತವಾದಂಥ ಮನೋಕಾಮನೆಗಳನ್ನು ಆ ವೆಂಕಟೇಶ ದೇವರು ಈಡೇರಿಸಲಿ ಅಂಥೇಳಿ ಪ್ರಾರ್ಥಿಸಿ ವೆಂಕಟರಮಣ ಗೋವಿಂದ ಗೋವಿಂದ.